ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ಗೈಸ್, ನಾನಿಲ್ಲಿ ಫಸ್ಟಿಗೆ ನನ್ನ ಕತ್ತಿಯನ್ನು ಚೂಪ್ ಮಾಡ್ಕೊಳ್ತಾ ಇದ್ದೇನೆ. ಇದು ನಾನು ಕತ್ತಿ ಚೂಪ್ ಮಾಡೋದು ಮೀಸೋದಲ್ಲಿ ತಗೊಂಡದ್ದು. ಚೂಪ್ ಮಾಡಿಕೊಂಡ್ರೆ ಈಸಿಯಾಗಿ ಕಟ್ ಮಾಡಲಿಕ್ಕೆ ಆಗ್ತದಲ್ಲ, ಅದಕ್ಕೋಸ್ಕರ ಅದನ್ನು ಫಸ್ಟು ನಾನು ಚೂಪ್ ಮಾಡಿಕೊಂಡು ಮತ್ತು ಈರುಳ್ಳಿಯನ್ನು ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಈರುಳ್ಳಿಯನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಂಡು ಇಟ್ಟಿದ್ದೇನೆ ಒಂದು ಪ್ಲೇಟಲ್ಲಿ. ನೋಡ್ತಾ ಇದ್ದೀರಲ್ಲ, ಆವಾಗಲೇ ಅಲ್ಲಿ ಕಸಗಳನ್ನೆಲ್ಲ ಕ್ಲೀನ್ ಮಾಡಿ ತಗೊಳ್ತಾ ಇದ್ದೇನೆ. ಮತ್ತು ನಾನು ಈರುಳ್ಳಿಯನ್ನು ಚೆನ್ನಾಗಿ ಉಡಿ ಉಡಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಉಡಿ ಉಡಿಯಾಗಿ ಕಟ್ ಮಾಡೋದು ಯಾಕೆ ಅಂದರೆ, ಇದು ನಾನು ಮಸಾಲೆ ಪುಂಡಿ ಮಾಡೋದಕ್ಕೆ ರೆಡಿ ಮಾಡೋದು. ಮಸಾಲೆ ಪುಂಡಿ ಮಾಡುವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು, ಇಲ್ಲಾಂದರೆ ಅದು ಬೌಲ್ಸ್ ಒಳಗೆ ನಿಲ್ಲಬೇಕಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಹಸಿಮೆಣಸಿನಕಾಯಿ, ಎರಡು ಮೂರಷ್ಟು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಇಲ್ಲಿ ಕಟ್ ಮಾಡಿಡ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಬಾಕ್ಸಲ್ಲಿ ಕಾಣೋದು. ಅದೇ ಥರ ತೆಂಗಿನಕಾಯಿ ಸಹ ಇದಕ್ಕೆ ಹಾಕಲಿಕ್ಕೆ ಉಂಟು. ಚಿಕನ್ ನಾನು ಅರಶಿನ ಹುಡಿ ಮತ್ತು ಉಪ್ಪು ಹಾಕ್ಕೊಂಡು ನೀರಲ್ಲಿ ಸ್ವಲ್ಪ ಹೊತ್ತು ಬೇಯಿಸಿ ತಗೊಂಡಿದ್ದೇನೆ. ಅದನ್ನೀಗ ಹುಡಿ ಮಾಡ್ಕೊಳ್ತಾ ಇದ್ದೇನೆ. ಕೆಲಸ ಮಾಡುವ ಆವಾಗಲೇ ನಾವು ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಅದೊಂದು ಥರ ಖುಷಿ ಬೇರೆಯೇ ಇರ್ತದೆ. ನೋಡ್ತಾ ಇದ್ದೀರಲ್ಲ. ಈಗ ನೋಡಿ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಒಂದು ಚಮಚ ಶುಂಠಿ ಪೇಸ್ಟು, ಒಂದು ಚಮಚ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಮತ್ತು ಇದಕ್ಕೆ ಕಟ್ ಮಾಡಿ ಇದ್ದಂಥ ಈರುಳ್ಳಿಯನ್ನು ಹಾಕೊಳ್ತಾ ಇದ್ದೇನೆ. ಶುಂಠಿಯನ್ನು ಬೇರೆ ಬೆಳ್ಳುಳ್ಳಿಯನ್ನು ಬೇರೆ ಬೇರೆಯೇ ನಾನು ಪೇಸ್ಟ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೇನೆ. ಒಂದು ಹಸಿಮೆಣಸಿನಕಾಯಿ ಹಾಕಿದ್ದೇನೆ, ಅದನ್ನು ಉಡಿ ಉಡಿಯಾಗಿ ಕಟ್ ಮಾಡಿದ್ದೇನೆ. ಅದನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಅದರ ಜೊತೆಗೇ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡು ಇನ್ನೊಮ್ಮೆ ಇದನ್ನು ಮಿಕ್ಸ್ ಮಾಡಬೇಕು. ಅರಶಿನ ಹುಡಿ ಮತ್ತು ಇದಕ್ಕೆ ನಾನು ಕರಿಮೆಣಸಿನ ಹುಡಿ ಸಹ ಹಾಕ್ಕೊಳ್ತಾ ಇದ್ದೇನೆ, ಒಂದು ಚಮಚ. ಮೆಣಸಿನ ಹುಡಿ ಹಾಕ್ಕೊಳ್ಳೋದಿಲ್ಲ, ಕರಿಮೆಣಸಿನ ಹುಡಿ ಒಂದು ಚಮಚ ಹಾಕ್ಕೊಳ್ತಾ ಇದ್ದೇನೆ, ಖಾರ ಇರಲಿಕ್ಕೋಸ್ಕರ. ನೋಡಿದ್ರಲ್ಲ, ಕರಿಮೆಣಸಿನ ಹುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹುಡಿ. ಒಂದು ಸೈಡಿಗೆ ಚಹಾ ಸಹ ಕುದಿಲಿಕ್ಕೆ ಇಟ್ಟಿದ್ದೇನೆ. ಇದೀಗ ಕೆಲಸದವರು ಹತ್ತು ಗಂಟೆಗೆ ಬರ್ತಾರೆ ಚಹಾ ಕುಡಲಿಕ್ಕೆ, ಅವ್ರಿಗೋಸ್ಕರ ಮಸಾಲೆ ಪುಂಡಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದೀಗ ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತು ಸ್ವಲ್ಪ ತೆಂಗಿನ, ಒಂದು ತೆಂಗಿನ ಅರ್ಧ ಹಾಕೋದಿಲ್ಲ, ಅರ್ಧದ ಅರ್ಧವನ್ನು ನಾನು ರೆಡಿ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡೆ.
ಇನ್ನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಇದರದ್ದು ಆಯಿತು, ಫಿಲ್ಲಿಂಗ್ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮತ್ತು ನಾನು ಇದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋದನ್ನು ನಿಮಗೆ ತೋರಿಸ್ಕೊಳ್ತಾ ಇದ್ದೇನೆ. ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾನು ಬಿಸಿ ಮಾಡಿದಂಥ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನೀರು ಕುದಿಲಿಕ್ಕಿಟ್ಟಿದ್ದೇನೆ, ಇದು ಕುದಿ ಬರುವಂಥ ನೀರು. ಸ್ವಲ್ಪ ಎಷ್ಟು ಬೇಕಷ್ಟು ನೋಡ್ಕೊ ನೋಡಿಕೊಂಡು ನೀವು ಹಾಕಿ. ನಾನಿಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ನಾನು ಇನ್ನು ಇದು ಪತ್ತಿರಿ ಮಾಡ್ತೀವಲ್ಲ ನಾವು, ಪತ್ತಿರಿ ಅಂದರೆ ರೊಟ್ಟಿ, ರೊಟ್ಟಿ ಮಾಡುವಂಥ ಇದು ಹಿಟ್ಟು ಸಿಗ್ತದೆ ರೊಟ್ಟಿದ್ದು, ರುಬ್ಕೊಂಡು ಸಹ ಮಾಡಲಿಕ್ಕೆ ಆಗ್ತದೆ. ಇದು ಉಡಿ, ಇದು ಅಕ್ಕಿದು ಉಡಿ ಸಿಗ್ತದಲ್ಲ, ಪ್ಯಾಕೆಟ್ ಉಡಿ ತಂದದ್ದು. ಅದನ್ನು ನೋಡಿ ಚೆನ್ನಾಗಿ ನಾನು ಕೈಯಲ್ಲಿ ಗಟ್ಟಿ ಮಾಡಿಕೊಂಡು ಗಟ್ಟಿ ಮಾಡಿಕೊಂಡು ಮತ್ತು ಸ್ವಲ್ಪ ಕೈಗೆ ತೆಂಗಿನೆಣ್ಣೆ ಹಾಕ್ಕೊಂಡು ಈ ಥರ ತೆಳುವಾಗಿ ನೋಡಿ ಬಾಲ್ ಥರ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ನಾನು ಮಾಡಿ ಇಟ್ಟಂಥ ಮಸಾಲೆ ಇದೆಲ್ಲ ಮಸಾಲೆ ಫಿಲ್ಲಿಂಗ್ ರೆಡಿ ಮಾಡಿಟ್ಟಿದ್ದೇನಲ್ಲ, ಇದನ್ನು ಎರಡು ಚಮಚ ಮೂರು ಚಮಚ ಎಷ್ಟು ಇದಕ್ಕೆ ಬೇಕಾಗ್ತದೆ ಅದು ನೋಡಿಕೊಂಡು ಹಾಕಿ ಮತ್ತು ಇದನ್ನು ಮುಚ್ಚಿ ಆವಿ ಪಾತ್ರೆಯಲ್ಲಿ ನಾವು ಇಟ್ಟರೆ ಆಯಿತು. ಆವಿ ಬರುವಂಥ ಪಾತ್ರೆಯಲ್ಲಿ ಇಟ್ಕೊಂಡ್ರೆ ಅದು ಒಂದು ಇದಕ್ಕೂ ಅಷ್ಟೇ, ಇದು ತೆಳುವು ಇರೋದರಿಂದ ಹತ್ತು ನಿಮಿಷದಲ್ಲಿ ಇದು ಬೇಯ್ತದೆ. ನೋಡಿ, ಈ ಥರ ಬಾಯಿಯನ್ನು ಮುಚ್ಚಿಕೊಂಡು ಬಾಲ್ ಥರ ಮಾಡಿ. ಇದು ಮಾಡೋದು ತುಂಬಾ ಈಸಿ. ಇದೇ ಥರ ನಿಮಗೆ ರೈಸ್ ಬಾಲ್ ಅಂತಲೂ ಹೇಳ್ತಾರೆ, ಇದಕ್ಕೆ ಮಸಾಲೆ ಪುಂಡಿ ಅಂತಲೂ ಹೇಳ್ತಾರೆ. ಈ ಥರ ಮಾಡಿಕೊಂಡು ನೀವು ತಿಂದು ನೋಡಿ ಒಮ್ಮೆ ಆದರೂ, ಸೂಪರಾಗಿರ್ತದೆ. ನೋಡಿ, ಇಷ್ಟು ಸಾಕು. ತೆಂಗಿನೆಣ್ಣೆ ಸ್ವಲ್ಪ ಕೈಗೆ ಇದು ಮಾಡಿದರೆ, ಪ್ರೆಸ್ ಮಾಡಿಕೊಂಡ್ರೆ ಮತ್ತು ನಮಗೆ ಅದು ಅಷ್ಟು ಅಂಟುವುದಿಲ್ಲ, ಅದಕ್ಕೋಸ್ಕರ ಮಾಡಿದ್ದೇನೆ ಈ ಥರ. ಸ್ವಲ್ಪನೂ ಫಿಲ್ಲಿಂಗ್ ಹೊರಗೆ ಬರೋದಾಗೆ ನೋಡಿ ಬೆರಳಲ್ಲಿ ಇದು ಮಾಡ್ಕೋಬೇಕು. ಒಂದು ಸೈಡಿಂದ ಒಂದು ಸೈಡ್ಗೆ ಅಂಟಿಸಿದರೆ ಸಾಕು, ಮತ್ತು ಬಾಲ್ ಮಾಡಿದರೆ ಆಯಿತು. ಇದನ್ನು ಮಸಾಲೆ ರೈಸ್ ಬಾಲ್ ಅಂತಲೂ ಹೇಳ್ಬೋದು, ಮಸಾಲೆ ಪುಂಡಿ ಅಂತಲೂ ಹೇಳ್ತಾರೆ ಕನ್ನಡದಲ್ಲಿ. ಓಕೆ, ಇದು ಇಷ್ಟೇ. ಈ ಥರನೇ ಮಾಡಿ ಬೇಯಲಿಕ್ಕಿಟ್ಟರೆ ಆಯಿತು. ಸೂಪರ್ ಟೇಸ್ಟಿಯಾಗಿರುವಂಥ ಮಸಾಲೆ ಪುಂಡಿ ರೆಡಿ ಆಯಿತು. ಇದು ಬೆಂದು ಬಂದರೆ ಆಯಿತು ಅಷ್ಟೇ. ಹತ್ತೇ ನಿಮಿಷ ಇದನ್ನು ಬೇಯಿಸಲಿಕ್ಕೆ. ಇದನ್ನು ನಾನು ಇನ್ನು ಆವಿ ಪಾತ್ರೆಯಲ್ಲಿಟ್ಟು ಮುಚ್ಚಿಕೊಂಡು ಬೇಯಿಸ್ಕೊಳ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇನ್ನು ಇದನ್ನು ಮುಚ್ಚಿಟ್ಟು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಮಸಾಲೆ ಪುಂಡಿ ರೆಡಿ ಆಯಿತು. ಈಸಿ ರೆಸಿಪೀಸ್ಗಾಗಿ ಒಂದೊಂದೇ ವಿಡಿಯೋ ಈಸಿಯಾಗಿ ಮಾಡುವಂಥದ್ದನ್ನು ನಾನು ನಿಮಗೋಸ್ಕರ ಮಾಡಿ ತೋರಿಸ್ಕೊಳ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ.